ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಒಂದು ಜಾತ್ರೆಯ ಅಂಗವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಪುಣ್ಯಮಯ ಕಾರ್ಯಕ್ರಮ. ಅಧಿಕರಣದಲ್ಲಿ ಇರಿಸಿರ್ತಕ್ಕಂಥ ವಿಷಯದ ಬಗ್ಗೆ ಎಲ್ಲ ಪೂಜ್ಯರು ಬಹು ಸುಂದರವಾಗಿ ಮಾತನಾಡಿದರು. ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ ಅಂತ ಎಲ್ಲ ಪೂಜ್ಯರು ಹೇಳ್ಕೊಂತ ಬಂದಿದ್ದಾರೆ. ಬ್ರಹ್ಮ ಸತ್ಯ ಐತಿ, ಜಗತ್ತು ಮಿಥ್ಯ ಐತಿ, ಈ ಜೀವನು ಬ್ರಹ್ಮನ ಸ್ವರೂಪನೇ ಇದ್ದಾನೆ ಅಂತ ಮುಖ್ಯವಾಗಿರ್ತಕ್ಕಂಥದ್ದು ಇದು ವಿಷಯ. ಸೀದಾ ಡೈರೆಕ್ಟ್ ಆಗಿರ್ತಕ್ಕಂಥದ್ದು. ಅದು ಹಾಗೆ ಹಂಗೆ ಆಗ್ತದ್ರಿ ಅಂತಂದ್ರೆ ಮತ್ತೆ ಪೈಲಿಗೆ ಬರ್ಬೇಕಾಗ್ತದೆ, ಒಂದನೇತಿ ಎರಡನೇತಿ ಕಲೀಲಿಕ್ಕೆ. ಹಂಗೆ ಈಗ ಕೊಡದಾಗ ನೀರದಾವ, ಪರ್ಯಾಣಿಯೊಳಗೆ ನೀರದಾವ, ಮಗ್ಯಾಗ ನೀರದಾವ, ಬಾವ್ಯಾಗ ನೀರದಾವ, ಎಲ್ಲದ್ರದಾಗ ನೀರದಾವ. ನಾವೇನಂತೀನಿ, ಪರ್ಯಾಣದಾಗಿನ ನೀರ, ಮಗ್ಯಾನ ನೀರ, ಹರಿವ್ಯಾನ ನೀರ, ಕೊಡದ ನೀರ ಅಂತೀವಿ ನಾವು. ಯಾಕ ನೀರೆಲ್ಲ ಒಂದೇ ಅದಾವ, ಆದ್ರಲ್ಲಿ ಬೇರೆ ಬೇರೆ ಯಾಕೆ ಹೆಸರು ಬಂದಾವ ಅಂತ ಕೇಳಿದ್ರೆ ಉಪಾಧಿ ಭೇದದಿಂದ. ಆಗ ಈ ಜೀವನಿಗೆ ಅವಿದ್ಯಾ ಉಪಾಧಿ ಆಗ್ಯದ, ಈಶ್ವರನಿಗೆ ಮಾಯಾ ಉಪಾಧಿ ಆಗ್ಯದ. ಇವೆರಡೂ ಉಪಾಧಿಗಳನ್ನು ತೆಗೆದಿವಿ ಅಂತಂದ್ರೆ ಏನಾಗ್ತಾನ ಅಂತ ಕೇಳಿದ್ರೆ ಈ ಜೀವನು ಬ್ರಹ್ಮನ ಸ್ವರೂಪನೇ ಅದಾನ ಅಂತ ಗುರ್ತಾಗ್ತದೆ. ಇವು ಗಡಿಗೆ ಪರ್ಯಾಣಿ ಎಲ್ಲ ಉಪಾಧಿ ತೆಗೆದೇವು ಅಂತಂದ್ರೆ ಏನಾಗ್ತಾವ, ಎಲ್ಲ ನೀರುಗಳು ಒಂದೇ ಹೆಂಗಾಗ್ತಾವೋ ಹಂಗೆ. ಒಂದು ಸಲ ಏನಾಗಿತ್ತು ಅಂತ ಕೇಳಿದ್ರೆ, ಸಿದ್ಧಾಡಪ್ಪನವ್ರು ಇದ್ದ ಕಾಲಕ್ಕೆ ಕಬೀರ್ ದಾಸರಂತಿದ್ರು. ಸಿದ್ಧಾಡಪ್ಪನ ಮೇಲೆ ಬಹಳ ಪ್ರೀತಿ, ಬಹಳ ನಂಬಿಕೆ, ಎಲ್ಲ ರಾಜ್ಯವನ್ನೇ ಬಿಟ್ಟು ಸಿದ್ಧಾರೂಢಪ್ಪನೇ ನನಗೆ ಗತಿ ಅಂತ ಸಿದ್ಧಾಡಪ್ಪನ ಪಾದಕ್ಕೆ ಬಂದು ಬಿದ್ದವರವರು. ಯಾಕಂತ ಕೇಳಿದ್ರೆ ಗುರುವಿನ ಮೇಲೆ ಅಷ್ಟು ಶ್ರದ್ಧಾ ಇಡಬೇಕು, ನಂಬಿಕೆ ಇಡಬೇಕು. ಗುರುಗಳು ಏನು ಹೇಳ್ತಾರ ಅದನ್ನು ನಾವು ಕೇಳ್ಕೊಂಡು ಹೋದ್ವಿ ಅಂತ ಕೇಳಿದ್ರೆ ಗುರುಗಳು ಏನು ಮಾಡ್ತಾರ ಅಂತ ಕೇಳಿದ್ರೆ ತಮ್ಮ ಸ್ವರೂಪವನ್ನೇ ಮಾಡ್ಕೊಂಡು ಬಿಡ್ತಾರ. ಅದಕ್ಕೆ ದಾಸ್ಯಮಯ್ಯನವರು ಒಂದು ವಚನ ಹೇಳಿದ್ರು. ಏನು ಹೇಳಿದ್ರು ಅಂತ ಕೇಳಿದ್ರೆ, ಉರಿವ ಕೆಂಡದ ಮೇಲೆ ತೃಣವ ತಂದೆರಿಸಿದರೆ ಆ ತೃಣವ ಕೆಂಡ ನುಂಬಿ ನುಂಗಿದಂತೆಯ್ಯ, ಗುರು ಎಂಬ ಚರಣದ ಮೇಲೆ ತನುವೆಂಬ ತೃಣವ ತಂದೆರಿಸಿದರೆ ಆತನ ಸರ್ವಾಂಗವೆಲ್ಲ ಲಿಂಗಮಯ ಕಾಣ ರಾಮನಾಥ ಅಂತ ಆದ್ಯ ವಚನಕಾರರಾಗಿರ್ತಕ್ಕಂಥ ದೇವರ ದಾಸಮಯ್ಯನವರು ತಮ್ಮ ಸುಂದರವಾದ ವಚನದಲ್ಲಿ ಹೇಳ್ತಾರೆ. ಅದಕ್ಕಾಗಿಯೇ ನಾವು ತಿಳಿಲಿ ಅಥವಾ ತಿಳಿಲಾರ್ದೇ ಇರಲಿ, ಮೊದಲು ಸದ್ಗುರುನಾಥನ ಪಾದಕ್ಕೆ ಬಂದು ಬೀಳಬೇಕು. ಸದ್ಗುರುನಾಥನ ಪಾದಕ್ಕೆ ಬಂದು ಬಿದ್ದೀವಿ ಅಂತಂದ್ರೆ ನಮ್ಮನ್ನು ಏನು ಮಾಡ್ತಾರ ಅಂತ ಕೇಳಿದ್ರೆ ತಮ್ಮ ಸ್ವರೂಪವನ್ನೇ ಮಾಡ್ಕೊಂಡು ಬಿಡ್ತಾರ. ಹೇಳಾಗತ್ತಾಳ ತಾಯಿ ಇದ್ದಾಕಿ, ಏನಂತ ಹೇಳಾಗತ್ತಾಳ, ಮಗನೇ ಮಗನೇ ಇವ ನಿಮ್ಮಪ್ಪ ಅದಾನ ನೋಡು ಅಂತ ಹೇಳಾಗತ್ತಾಳ. ಆವಾಗ ಮಗ ಇದ್ದವ ಏನು ಅನ್ಬೇಕು, ಎಸ್ ಅನ್ಬೇಕು ಅಷ್ಟೇ. ಇದು ಹಾಂಗೆ ಯಾಕಾತದ, ಅವ ಯಾಕಾತ, ನೀವ ಯಾಕಾತ ನಡೆಯಂಗಿಲ್ಲ. ಗುರುಗಳಾದವ್ರು ಹೇಳಗತ್ತಾರ, ನೀನು ಸತ್ತು ಚಿತ್ತು ಆನಂದ ಸ್ವರೂಪನಾಗಿರ್ತಕ್ಕಂಥ ಪರಬ್ರಹ್ಮನೇ ನೀನಿದ್ದಿ ಅಂತ ಗುರುಗಳು ಹೇಳಗತ್ತಾರ. ಅದು ಹಾಗೆ ಹಂಗೆ ಆತದ್ರಿ ಅಪ್ಪ ಅಂದ್ರೆ ಮತ್ತೆ ಒಂದನೇತಿ ಎರಡನೇತಿ ಕಲೀಲಿಕ್ಕೆ ಬರ್ಬೇಕಾಗ್ತದ. ಅದಕ್ಕೆ ಸಿದ್ಧಾಡಪ್ಪನವ್ರು ಇದ್ದ ಕಾಲಕ್ಕೆ ಕಬೀರ್ ದಾಸರಿದ್ದರು.
ಆ ಎಳಿಗೆ ಕೈಲಾಸ ಮಂಟಪದೊಳಗೆ ಶಾಸ್ತ್ರ ಹೇಳುವಾಗ ಕಬೀರದಾಸರ ಮುಂದೆ ಕಬೀರ ಬಾಯಿಲಿ ಅಂದ್ರಂತ. ಯಾಕೆಪ್ಪ ಬಾಯಿಲಿ? ನೋಡು, ಇದೆಲ್ಲ ಪ್ರಪಂಚ ಕಾಣ್ತದಲ್ಲ, ಇದೆಲ್ಲ ಜಗತ್ತೆಲ್ಲ ಕಾಣ್ತದಲ್ಲ, ಇದೆಲ್ಲ ಸತ್ಯ ಅದ ನೋಡು ಅಂತ ಹೇಳಿದ್ರಂತ. ಆಯ್ತಪ್ಪ ಅಂತಂದ್ರಂತ. ಮತ್ತೆ ಮರುದಿವ್ಸ ಬಂದ ಕೇಸಂದ್ರ ಆವಾಗ ಕಬೀರ ಬಾಯಿಲಿ ಅಂದ್ರಂತ. ಏನಪ್ಪ ನೋಡು, ಇದೆಲ್ಲ ಜಗತ್ತು ಕಾಣ್ತೈತಲ್ಲ, ಇದೆಲ್ಲ ಸತ್ಯ ಅದ ನೋಡು ಅಂತ ಹೇಳಿದ್ರಂತ. ಹೌದಪ್ಪ ಅಂದ್ರಂತ. ಅಲ್ಲೋ ಈಗ ನೀವು ನಾವು ನಿಮಗೆ ಹೇಳ್ದೇವು ಅಂತಂದ್ರೆ ಅದು ಹಂಗ್ಯಾಕೆ ಆಗ್ತದ್ರಿ ಅಪ್ಪ, ಇದು ಹಿಂಗ್ಯಾಕೆ ಆಗ್ತದ್ರಿ ಅಪ್ಪ, ಹೊಳ್ಳಿ ಪ್ರಶ್ನೆ ಮಾಡ್ತೀರಿ ನೀವು. ಆದ್ರೆ ಕಬೀರ್ದಾಸರು ಹಂಗೆ ಮಾಡಲಿಲ್ಲ. ನಿನ್ನಿನ ದಿವಸ ಸುಳ್ಳು ಅಂತ ಹೇಳಿದ್ರು, ಇವತ್ತಿನ ದಿವಸ ಖರೆ ಅಂತ ಹೇಳಿದ್ರು. ಅದಕ್ಕೆ ಸಿದ್ಧಾರೂಢರಿಗೆ ಸಿದ್ಧಾರೂಢರು ಕೇಳ್ತಾರೆ ಕಬೀರ್ದಾಸರಿಗೆ, ಅಲ್ಲೋ ಕಬೀರ, ನಿನ್ನಿನ ದಿವಸ ಖರೆ ಅಂತ ಹೇಳೀನಿ, ಇವತ್ತಿನ ದಿವಸ ಸುಳ್ಳು ಅಂತ ಹೇಳೀನಿ, ಮತ್ತು ನೀಗ ಖರೆ ಅಂದ್ರೂ ಹೂನೆ ಅಂತಿ, ಸುಳ್ಳು ಅಂದ್ರೂ ಹೂನೆ ಅಂತೀಯಲ್ಲೋ ಅಂತ ಕಬೀರಿಗೆ ಕೇಳಿದ ಕೂಡ್ಲೇನೆ ಅವ ಕಬೀರ್ದಾಸರು ಅಂತಾರ, ಯಪ್ಪ ನೀ ಖರೆ ಅಂದ್ರೆ ಖರೆ ಆಗ್ತದೋ, ನೀ ಸುಳ್ಳು ಅಂದ್ರೆ ಸುಳ್ಳು ಆಗ್ತದ, ನಾ ನಿನಗೆ ನಂಬೀನಿ ಅಂತ ಕಬೀರದಾಸರು ಹೇಳಿದ್ರಂತ. ಅದಕ್ಕೆ ನಾವು ಸದ್ಗುರುವಿನ ಮ್ಯಾಲ ನಂಬಿಕೆ ಇಡಬೇಕು, ಶ್ರದ್ಧಾ ಇಡಬೇಕು. ನಾವು ಶ್ರದ್ಧಾ ನಂಬಿಕೆ ಇಟ್ಕೊಂಡು ಹೋದೆವಂತಂದ್ರೆ ಸದ್ಗುರುನಾಥ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಹ ಅಂತ ತಿಳಿಸಿಕೊಡ್ತಾರ. ಆ ತಿಳಿಯುವಂಥ ಜ್ಞಾನವನ್ನು ಸದ್ಗುರುನಾಥ ಸಿದ್ಧಾರೂಢರು ನಮಗೆ ನಿಮಗೆಲ್ಲರನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತಾ ನನ್ನ.